ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಸ್ತುತ ಬದಲಾಗುತ್ತಿರುವ ಜೀವನ ಶೈಲಿ, ಆರೋಗ್ಯ ಕಾಳಜಿ ಹಾಗೂ ಬೇಡಿಕೆಯಿಂದ ತರಕಾರಿ ಕೃಷಿ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ. ಇದನ್ನು ಮನಗಂಡಿರುವ ನಮ್ಮ ರಾಜ್ಯ ತರಕಾರಿ ಕೃಷಿಯಲ್ಲಿ ರಾಷ್ಟ್ರದಲ್ಲಿಯೇ ಮುಂಚೂಣಿಯಲ್ಲಿದ್ದು, ಈ ಉತ್ಪನ್ನಗಳನ್ನು ಹಲವು ರಾಜ್ಯಗಳಿಗೆ ರಫ್ತು ಮಾಡುತ್ತಿದೆ.
ಕರ್ನಾಟಕ ತರಕಾರಿ ಉತ್ಪಾದನೆಯಲ್ಲಿ ದೇಶದಲ್ಲೇ ಅಗ್ರಸ್ಥಾನವನ್ನು ಪಡೆದಿದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಇಲ್ಲಿರುವಂಥ ವಾತಾವರಣ, ಮಳೆ, ಭೂಮಿ, ನೀರು ಈ ಎಲ್ಲ ಕಾರಣಗಳಿಂದ ನಾವು ವರ್ಷ ಪೂರ್ತಿ ವಿವಿಧ ತರಕಾರಿಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಅತಿ ಮುಖ್ಯವಾಗಿ ಟೊಮ್ಯಾಟೊ, ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟು ಇತರೆ ತರಕಾರಿಗಳನ್ನು ನಾವು ಈ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗಾಗಷ್ಟು ನಾವೇ ಬೆಳೀತಾ ಇದ್ದೀವಿ. ಕರ್ನಾಟಕದಲ್ಲಿ ಬೆಳೆದಂಥ ತರಕಾರಿಗಳನ್ನು ಶೇಕಡ ಅರವತ್ತರಷ್ಟು ಹೊರ ರಾಜ್ಯಗಳಿಗೆ ನಾವು ರಫ್ತು ಮಾಡ್ತಾ ಇದ್ದೀವಿ. ಅಂದರೆ ನಾವು ಎಷ್ಟು ಮುಂಚೂಣಿಯಲ್ಲಿದ್ದೀವಿ ಅಂತ ನಾವು ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ ಐವತ್ತು ವರ್ಷಗಳ ಹಿಂದೆಯೇ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ತೋಟಗಾರಿಕೆ ಇಲಾಖೆ ಅಂತ ಕರ್ನಾಟಕ ಸರ್ಕಾರದಲ್ಲಿ ಮಾಡಿದ್ದು ನಮ್ಮ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಮತ್ತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅಂತ ಹೆಸರುಘಟ್ಟದಲ್ಲಿ ಭಾರತ ಸರ್ಕಾರ ಸ್ಥಾಪನೆ ಮಾಡಿದೆ. ಅದರಲ್ಲಿ ತಂತ್ರಜ್ಞಾನ ಮತ್ತು ಇತರೆ ವೆರೈಟಿಗಳನ್ನು ಮಾಡಿ ಕರ್ನಾಟಕ ಮುಂಚೂಣಿಯಲ್ಲಿರೋದಕ್ಕೆ ಇದು ಒಂದು ಮುಖ್ಯ ಕಾರಣವಾಗಿದೆ.
ತರಕಾರಿ ಉತ್ಪನ್ನಗಳಿಗೆ ಸುಸ್ಥಿರ ಬೆಲೆ ಕಂಡುಕೊಳ್ಳುವಲ್ಲಿ ಕೃಷಿಕರು ವಿಫಲರಾಗುತ್ತಿದ್ದಾರೆ.
ಈ ಮುಂಚೂಣಿಯಲ್ಲಿ ಇದ್ದರೂ ಇವಾಗ ಯಾವ ಥರ ಪರಿಸ್ಥಿತಿಗೆ ತಲುಪಿದ್ದೀವಿ ಅಂದರೆ, ಬೆಳೆದು ಬೆಳೆದು ಹೆಚ್ಚಿಗೆ ಬೆಳೆದು ರೈತರ ತೊಂದರೆಗೀಡಾಗಂಥದ್ದು ಆಗಿದೆ. ಹೆಚ್ಚಿಗೆ ಬೆಳೆದು ಒಂಥರ ಮಾರ್ಕೆಟಲ್ಲಿ ಗ್ಲಟ್ ಆಗಿ ರೈತರು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಂದ್ರೆ, ಕೋಲಾರ ನಗರದಲ್ಲಿ ಟೊಮೆಟೊ ಉತ್ಪಾದನೆ ಆಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ಒಂದು ಕೆ ಜಿಗೆ ಐವತ್ತು ಪೈಸೆ ಇದ್ದರೆ ಜೂನ್ ಜುಲೈಯಲ್ಲಿ ಇಪ್ಪತ್ತು ರೂಪಾಯಿಗೆ ಹೋಗುವಂಥ ಪರಿಸ್ಥಿತಿನೂ ಕಾಣ್ತಾ ಇದ್ದೀವಿ. ಬೆಳೆದಿದ್ದಕ್ಕೆ ಬೇಡಿಕೆ ಇಲ್ಲದಿರ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೊಮೆಟೊ ಹಣ್ಣನ್ನು ಬಿಸಾಕಿ ಹೋಗಿರೋದು ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ. ಹಸಿ ಮೆಣಸಿನಕಾಯಿ ಮತ್ತು ಆಲೂಗಡ್ಡೆ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಿಗೆ ಬೆಳೆದು ಬೇಡಿಕೆ ಕುಸಿದು ದರ ಕುಸಿದು ಅವರು ದಾರಿಗೆ ಎಸೆದಂಥ ಉದಾಹರಣೆಗಳು ಸಾಕಷ್ಟಿವೆ. ಇದೇ ರೀತಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೀತಾರೆ. ಒಂದೊಂದು ಸಲ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ ಹೋದರೆ ಮತ್ತೊಂದು ಸಲ ಒಂದು ರೂಪಾಯಿ ಎರಡು ರೂಪಾಯಿಗೆ ಹೋಗುತ್ತೆ.
ತರಕಾರಿ ಉತ್ಪನ್ನಗಳಿಗೆ ವರ್ಷ ಪೂರ್ತಿ ಒಂದೇ ಬೆಲೆ ನಿರೀಕ್ಷಿಸುವುದು ಅಸಾಧ್ಯ. ಕೆಲವು ತಿಂಗಳುಗಳಲ್ಲಿ ಉತ್ತಮ ಬೆಲೆ ಕಂಡುಬಂದರೆ ಇನ್ನೂ ಕೆಲವು ತಿಂಗಳಲ್ಲಿ ಬೆಲೆಯಲ್ಲಿ ಗಮನಾರ್ಹ ಕುಸಿತ ಕಾಣಲಾಗುತ್ತಿದೆ. ಈ ಏರಿಳಿತ ಬಹುತೇಕ ನೆರೆ ರಾಜ್ಯಗಳಲ್ಲಿಯ ಬೇಡಿಕೆ ಹಾಗೂ ಪ್ರಾಕೃತಿಕ ವೈಪರೀತ್ಯಗಳ ಮೇಲೆ ಅವಲಂಬಿತ.
ಈ ಒಟ್ಟಾರೆ ಹೇಳೋದಾದರೆ ಈ ದರಗಳಲ್ಲಾಗುವ ಏರುಪೇರುಗಳು, ಬೇಡಿಕೆಯಲ್ಲಾಗುವ ಏರುಪೇರುಗಳಿಗೆ ಸಾಕಷ್ಟು ಕಾರಣಗಳಿವೆ. ಇದಕ್ಕೆ ಕಾರಣಗಳನ್ನು ವಿಶ್ಲೇಷಣೆ ಮಾಡಿ ರೈತರು ಉಪಾಯದಿಂದ ಈ ಅಪಾಯವನ್ನು ಎದುರಿಸೋದಕ್ಕೆ ಸನ್ನದ್ಧರಾಗಬೇಕು. ಇದು ಮಾರಾಟ ಒಂದು ಯುದ್ಧ ಇದ್ದಂಗೆ, ಯುದ್ಧದಲ್ಲಿ ಸನ್ನದ್ಧತೆಯನ್ನು ಕಾಪಾಡ್ಕೋಬೇಕು. ಆದ ಕಾರಣ ಈ ಪೆರಿಷಬಲ್ಸ್ ಏನಿದೆ, ಈ ತರಕಾರಿಗಳು, ಇದು ಒಂದೊಂದು ಸಮಯದಲ್ಲಿ ಒಂದೊಂದು ಥರ ದರಗಳಲ್ಲಿ ಏರುಪೇರುಗಳನ್ನು ನಾವು ಕಾಣಬಹುದಾಗಿದೆ. ಉದಾಹರಣೆಗೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಯಾವುದೇ ಒಂದು ತರಕಾರಿಯನ್ನು ನೀವು ದರಗಳನ್ನು ಒಂದು ಇಣುಕು ನೋಟ ನೋಡಿದಾಗ ವರ್ಷದ ಯಾವುದೇ ಇನ್ನೊಂದು ತಿಂಗಳಿಗೆ ನೀವು ಹೋಲಿಸಿ ನೋಡಿದಾಗ ಅತಿ ಕಡಿಮೆ ದರ ಪಾತಾಳಕ್ಕೆ ಹೋಗೋದು ನಾವು ಕಾಣ್ತಾ ಇದ್ದೀವಿ. ತರಕಾರಿಯ ದರಗಳಲ್ಲಿ ಕುಸಿಯೋದು ಯಾವ ತಿಂಗಳಪ್ಪ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್. ಇದು ಸರ್ವೇ ಸಾಮಾನ್ಯವಾದಂಥ ಸಮಯದಲ್ಲಿ ಏನು ಬರ ಇದ್ದರೆ ಇದು ಆಗದೇ ಇರ್ಬೋದು, ಅಥವಾ ಇನ್ನೊಂದು ಭಾಗದಲ್ಲಿ ಮಳೆ ಹೆಚ್ಚಾಗಿ ಪ್ರವಾಹ ಪೀಡಿತರಾಗಿ ಇದ್ದರೆ ಇದು ಆಗೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ತರಕಾರಿಗಳ ದರಗಳು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಕಡಿಮೆ ಆಗೋದಕ್ಕೆ ಒಂದು ಮುಖ್ಯ ಕಾರಣ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವ್ರಿಗೆ ಬೇಕಾದಂಥ ತರಕಾರಿಗಳನ್ನ ಅವರೇ ಬೆಳ್ಕೋತಾರೆ, ನಮ್ಮ ರಾಜ್ಯದಿಂದ ಅಲ್ಲಿ ಹೋಗೋಕ್ಕೆ ನಿಂತೋಗುತ್ತೆ. ಆವಾಗ ಇಲ್ಲಿ ಬೇಡಿಕೆ ಕಡಿಮೆ ಆಗುತ್ತೆ, ದರ ಕುಸಿತದೆ.
ಬೇಡಿಕೆಗೆ ಅನುಗುಣವಾಗಿ ಯೋಜನಾಬದ್ಧ ಕೃಷಿ ಕೈಗೊಳ್ಳುವ ಮೂಲಕ ಸುಸ್ಥಿರ ಆದಾಯ ಪಡೆಯಬೇಕಾಗಿದೆ.
ರೈತರೇ, ಈ ಸಂಕಷ್ಟವನ್ನು ತಾವು ಎದುರಿಸಬೇಕಿದ್ದರೆ ಯಾವುದೇ ಒಂದು ತರಕಾರಿಯನ್ನು ಬೆಳೆಯುತ್ತಿದ್ದರೆ ಜನವರಿ, ಫೆಬ್ರವರಿ, ಮಾರ್ಚ್ಗೆ ಮಾರುಕಟ್ಟೆಗೆ ಬರುವಂಥ ಏನು ನೀವು ಉತ್ಪಾದನೆ ಮಾಡ್ತೀರಿ ಅದನ್ನು ವಿಸ್ತೀರ್ಣವನ್ನು ಕಡಿಮೆ ಮಾಡಬೇಕು. ಹತ್ತು ಎಕರೆ ಟೊಮೆಟೊ ಹಾಕೋ ಬದಲು ಐದು ಎಕರೆ ಟೊಮೆಟೊ ಹಾಕಿ, ಇನ್ನು ಐದು ಎಕರೆಯಲ್ಲಿ ಕ್ಯಾರೆಟು, ಬೀನ್ಸು ಬೇರೆ ಬೇರೆ ಯಾವುದು ಈ ಜನವರಿ, ಫೆಬ್ರವರಿ, ಮಾರ್ಚ್ ಮಾರುಕಟ್ಟೆಗೆ ಬರೋಂಥ ನೀವು ಏನು ತರಕಾರಿಗಳಾಕ್ತಾರೋ ಇದನ್ನು ದಯವಿಟ್ಟು ಗಮನಿಸಬೇಕು. ಏನು ಬೆಳೀತೀರೋ ಅದನ್ನು ಸ್ವಲ್ಪ ಮಟ್ಟಿಗೆ ಬೆಳಿಬೇಕು. ಇದೇ ಥರ ಏಪ್ರಿಲ್ ತಿಂಗಳು ಪ್ರಾರಂಭ ಆದ ತಕ್ಷಣ ದರಗಳು ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಮೇ ಜೂನ್ ಆದ ತಕ್ಷಣ ಈ ತರಕಾರಿ ದರಗಳಿಂದ ಸ್ವಲ್ಪ ಮೇಲೆ ಹೋಗುತ್ತೆ. ಜೂನ್ ಜುಲೈ ತಿಂಗಳಲ್ಲಿ ಆಕಾಶಕ್ಕೆ ಮುಟ್ಟುತ್ತೆ.
ಬೇಡಿಕೆ ಹೆಚ್ಚಾಗುತ್ತೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಈ ಬೇಸಿಗೆಯಲ್ಲಿ ಉತ್ಪಾದನೆಗೆ ನೀರು ಕಡಿಮೆ, ರೋಗ ರುಜಿನಗಳು ಜಾಸ್ತಿ, ಇಳುವರಿ ಕಡಿಮೆ, ಹೊರ ರಾಜ್ಯಗಳಲ್ಲಿ ಉತ್ಪಾದನೆ ಇರಲ್ಲ. ಎಲ್ಲ ಇಲ್ಲಿಗೆ ಬಂದಾಗ ಈ ಟೊಮೆಟೊ ಒಂದು ಸಲ ಅರವತ್ತು ರೂಪಾಯಿಗೆ ಹೋಗುತ್ತೆ, ಈರುಳ್ಳಿ ಐವತ್ತು ರೂಪಾಯಿಗೆ ಹೋಗುತ್ತೆ. ಇದು ಯಾವಾಗಪ್ಪ ಅಂದರೆ ಈ ತಿಂಗಳಲ್ಲಿ ಸರ್ವೇ ಸಾಮಾನ್ಯವಾಗಿ. ರೈತರಿಗೆ ಕಿವಿ ಮಾತು, ಇದನ್ನು ಗಮನದಲ್ಲಿಟ್ಕೊಂಡು ಪ್ರವಾಹ ಇಲ್ಲವೇ ಅಥವಾ ಬರ ಇಲ್ಲವೇ, ಹೊರ ರಾಜ್ಯಗಳಲ್ಲಿ ಉತ್ಪಾದನೆಯಾಗಿದೆ. ಜೂನ್ ಜುಲೈ ತಿಂಗಳು ಪ್ರತಿ ವರ್ಷ ಹೊರ ರಾಜ್ಯಗಳಲ್ಲಿ ಉತ್ಪಾದನೆ ಹೇಗಿದೆ, ನಮ್ಮಲ್ಲಿ ಹೇಗಿದೆ ಅಂತ ಗಮನದಲ್ಲಿಟ್ಕೊಂಡು ತರಕಾರಿಗಳನ್ನು ಬೆಳೆಯೋದನ್ನು ತಿಳ್ಕೋಬೇಕು. ಮೇ ಜೂನ್ ಜುಲೈ ಮೂರು ತಿಂಗಳು ಆಕಾಶಕ್ಕೆ ಹೋದ ದರಗಳು ತಿರುಗಿ ಭೂಮಿಗೆ ಇಳಿಯುತ್ತದೆ, ಅಂದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದು ಆಗಸ್ಟ್ ತಿಂಗಳು ಬಂದ ತಕ್ಷಣ ಸ್ವಲ್ಪ ಕಡಿಮೆ ಆಗುತ್ತೆ, ಸೆಪ್ಟೆಂಬರಲ್ಲಿ ಇನ್ನು ಸ್ವಲ್ಪ ಕಡಿಮೆ ಆಗುತ್ತೆ, ತಿರುಗಿ ಅಕ್ಟೋಬರ್ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ, ನವಂಬರ್ ಡಿಸೆಂಬರ್ಗೆ ಇನ್ನು ಸ್ವಲ್ಪ ಮೇಲೆ ಹೋಗುತ್ತೆ, ಜನವರಿ ಬಂತು ತಿರುಗಿ ಪಾತಾಳಕ್ಕೆ ಹೋಯಿತು. ಇದು ಸರ್ವೇ ಸಾಮಾನ್ಯವಾಗಿ ನಾವು ಹದಿನೈದು ವರ್ಷಗಳಿಂದ ಬೆಂಗಳೂರು ಮಾರುಕಟ್ಟೆಯಲ್ಲಿ ತರಕಾರಿಗಳ ದರಗಳಲ್ಲಾಗುವ ಏರುಪೇರುಗಳನ್ನು ವಿಶ್ಲೇಷಣೆ ಮಾಡಿದಾಗ ನಾವು ಈ ನಿರ್ಣಯಕ್ಕೆ ಬಂದಿದ್ದೀವಿ. ಈ ಈ ಮಾಹಿತಿಯನ್ನು ಗಮನದಲ್ಲಿಟ್ಕೊಂಡು ರೈತರು ಮಾರಾಟ ಮಾಡೋದು ಅತಿ ಮುಖ್ಯ. ಇದಕ್ಕೆ ಉದಾಹರಣೆಗೆ ನೀವು ಈ ಟೊಮೆಟೊ ತಗೊಳ್ಳಿ. ಜನವರಿ ಫೆಬ್ರವರಿ ಮಾರ್ಚಲ್ಲಿ ಹೊರ ರಾಜ್ಯಗಳಿಂದ ಬೇಡಿಕೆ ಇರೋಲ್ಲ. ಆಂಧ್ರ ಪ್ರದೇಶಕ್ಕೆ ಕರ್ನೂಲ್ ಭಾಗದಲ್ಲಿ ಹೆಚ್ಚಿನ ಟೊಮೆಟೊ ಬೆಳೀತಾರೆ, ತಮಿಳುನಾಡಲ್ಲಿ ಕೃಷ್ಣಗಿರಿ ಧರ್ಮಪುರಿಯಲ್ಲಿ ಬೆಳೀತಾರೆ. ಅಲ್ಲಿ ಬೆಳೆಯೋದೇ ಅವ್ರಿಗೆ ಸಾಕಾಗುತ್ತೆ. ಕೇವಲ ಚೆನ್ನೈಗಷ್ಟೇ ಸ್ವಲ್ಪ ಮಟ್ಟಿಗೆ ಹೋಗುತ್ತೆ. ಆಲೂಗಡ್ಡೆಗೆ ಬಂದರೆ ಆಗಸ್ಟ್ ಸೆಪ್ಟೆಂಬರ್ ಕರ್ನಾಟಕದ ಆಲೂಗಡ್ಡೆ ನಾವು ಈ ದೇಶವನ್ನು ಶಾಸಿಸಬಹುದು. ಬೇರೆ ಎಲ್ಲೂ ಆಲೂಗಡ್ಡೆ ಈ ತಿಂಗಳಲ್ಲಿ ಮಾರುಕಟ್ಟೆಗೆ ಬರಲ್ಲ. ಸ್ವಲ್ಪ ಮಟ್ಟಿಗೆ ಊಟಿಯಲ್ಲಿ ಬೆಳೆದಂಥ ಆಲೂಗಡ್ಡೆ ಮೆಟ್ಟುಪಾಳ್ಯ ಮಾರ್ಕೆಟಿಗೆ ಬಂದು ನಮಗೆ ಪೈಪೋಟಿದ್ರೂ ನಿಜವಾಗ್ಲೂ ಅದು ಪೈಪೋಟಿಲ್ಲ, ಬಹಳ ಕಡಿಮೆ ಗಾತ್ರದ್ದು. ಆದರೆ ಹಾಸನದ ಆಲೂಗಡ್ಡೆ ನಾವು ಈ ದೇಶಕ್ಕೆಲ್ಲ ಹೈದರಾಬಾದಿಂದ ಹಿಡಿದು ಚೆನ್ನೈ, ವಿಶಾಖಪಟ್ಟಣಂ, ತ್ರಿವೇಂದ್ರಂ ಎಲ್ಲ ಕಡೆ ಹೋಗುತ್ತೆ. ಆದ ಕಾರಣ ಅದನ್ನು ಅರಿತುಕೊಂಡು ತಾವು ಉತ್ಪಾದನೆಯನ್ನು ನಿರ್ಣ ಮಾರುಕಟ್ಟೆ ಆಧಾರಿತ ಉತ್ಪಾದನೆ ರೈತರು ತಿಳಿಬೇಕಾರು. ಈ ವರ್ಷ ಮಾವು ಹೂವು ಬಿಡೋದು ಸಾಕಷ್ಟು ತಡ ಆಗಿದೆ, ಶೇಕಡ ಐವತ್ತರಷ್ಟೇ ಹೂವು ಬಿಟ್ಟಿದೆ. ಇದು ದೇಶದಾದ್ಯಂತ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಮುನ್ನೆಚ್ಚರಿಕೆ ಏನು, ರೈತರು ಕಾಯಿರಿ, ಆ ಥರ ಬಿಡಬೇಡಿ, ಈವಾಗಲೇ ತೋಟದ ಮೇಲೆ ಮಾರಾಟ ಮಾಡೋಕ್ಕೆ ಹೋಗಬೇಡಿ.
ಒಟ್ಟಾರೆ ಕೃಷಿಕರು ಬೇಡಿಕೆಗೆ ಅನುಗುಣವಾಗಿ ಮಾರುಕಟ್ಟೆ ಆಧಾರಿತ ಕೃಷಿ ಕೈಗೊಂಡಿದ್ದೇ ಆದಲ್ಲಿ ತರಕಾರಿ ಕೃಷಿಯಲ್ಲಿ ಆಗಬಹುದಾದ ನಷ್ಟ ತಪ್ಪಿಸಿ ಉತ್ತಮ ಆದಾಯ ಪಡೆಯಬಹುದಾಗಿದೆ.
ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಬೇಡಿಕೆ ಇದೆಯೋ ಅದನ್ನು ನೀವು ಬೆಳೆಯಬೇಕೇ ವಿನಃ ನೀವು ಬೆಳೆದಿದ್ದನ್ನು ಮಾರುಕಟ್ಟೆ ಹುಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದರೆ ಸಂಕಷ್ಟಕ್ಕೆ ಸಿಕ್ ಸಿಲುಕಬೇಕಾಗುತ್ತೆ. ಆಗುತ್ತಿರೋ ಬದಲಾವಣೆಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಗುಣಮಟ್ಟಕ್ಕೆ ಒತ್ತು ಕೊಡಬೇಕು. ಮತ್ತು ಯಾವ ಸಮಯದಲ್ಲಿ ಯಾವ ತರಕಾರಿಗಳನ್ನ ಬೆಳಿಬೇಕು, ಎಷ್ಟು ವಿಸ್ತೀರ್ಣ ಹಾಕಬೇಕು, ಎಲ್ಲಿ ಮಾರಾಟ ಮಾಡಬೇಕು, ದರಗಳ ಏರುಪೇರುಗಳು ಏನಾಗ್ಬೋದು, ಇದನ್ನು ಊಹಿಸಿ ತಾವು ಉತ್ಪಾದನೆಯನ್ನು ಮಾಡಿದರೆ ರೈತರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟಗಳನ್ನು ಕಡಿಮೆ ಮಾಡೋಕ್ಕೆ ಅವಕಾಶ ಇದೆ. ಈ ಕಿವಿ ಮಾತಂತ ತಿಳಿದು ತಾವು ಮುಂದೆ ತರಕಾರಿ ಬೆಳೆಯೋಕ್ಕೆ ಮೊದಲು ಆಲೋಚನೆ ಮಾಡಿ ಉತ್ಪಾದನೆಯನ್ನು ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ. ತಾವು ಹೆಚ್ಚಿನ ಮಾಹಿತಿ ಬೇಕಿದ್ದರೆ ತೋಟಗಾರಿಕಾ ಇಲಾಖೆ ನಿರ್ದೇಶನಾಲಯ ಲಾಲ್ಬಾಗಲ್ಲು ಮತ್ತು ಜಿಲ್ಲಾ ಕೇಂದ್ರದಲ್ಲಿ ತೋಟಗಾರಿಕಾ ಅಧಿಕಾರಿಗಳಿರ್ತಾರೆ, ತಾಲ್ಲೂಕು ಮಟ್ಟದಲ್ಲೂ ಇರ್ತಾರೆ. ಕೃಷಿ ವಿಶ್ವವಿದ್ಯಾಲಯ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ವಿವಿಧ ಕಾಲೇಜುಗಳಿದೆ, ಅಲ್ಲಿ ಸಂಪರ್ಕಿಸ್ಬೋದು. ಈ ಮಾಹಿತಿಯನ್ನು ತಾವು ಪಡೆದು ಹೆಚ್ಚಿನ ವಿವರಗಳಿಗೆ ಇವ್ರನ್ನ ಸಂಪರ್ಕಿಸೋಕ್ಕೆ ಅವಕಾಶ ಇದೆ.
ಎಲೆಗಳು ಯಾವುದೇ ಸಸ್ಯದ ಅಡುಗೆ ಕೋಣೆಯೆಂದೇ ಹೇಳಬಹುದು. ಭೂಮಿಯಿಂದ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಂಡು ಸೂರ್ಯನ ಬೆಳಕು ಮತ್ತು ಗಾಳಿಯನ್ನು ಬಳಸಿ ಸಸ್ಯ ಸಂಪತ್ತು ಸಮೃದ್ಧವಾಗಿ ಬೆಳೆಯಲು ಎಲೆಗಳು ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಸಸ್ಯಗಳ ಪೋಷಕಾಂಶಗಳ ಪ್ರಮಾಣ ನಿರ್ಧರಿಸಿ ಇಳುವರಿ ವೃದ್ಧಿಸುವುದಕ್ಕಾಗಿ ಎಲೆ ವಿಶ್ಲೇಷಣೆ ಕೈಗೊಳ್ಳುವುದು ತುಂಬಾ ಅವಶ್ಯವಾಗಿದೆ.
ತಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಸಸ್ಯ ಸಂಪತ್ತು ಬಹಳ ವೈವಿಧ್ಯಮಯವಾಗಿದೆ. ಇದೆಲ್ಲದರ ಒಂದು ವಿಶಿಷ್ಟ ಲಕ್ಷಣ ಏನು ಅಂತಂದರೆ ಮಣ್ಣು, ನೀರು ಮತ್ತು ವಾತಾವರಣದಿಂದ ಈ ಪೋಷಕಾಂಶಗಳನ್ನು ಇವು ಹೀರಿಕೊಳ್ಳುತ್ತದೆ. ಹೀಗೆ ಗಿಡದಿಂದ ಹೀರಿ ಮಣ್ಣಿನಿಂದ ಮತ್ತು ವಾತಾವರಣದಿಂದ ತೆಗೆದುಕೊಂಡ ಪೋಷಕಾಂಶಗಳು ವಿವಿಧ ಸಸ್ಯದ ಭಾಗಗಳಲ್ಲಿ ಒಂದೇ ರೀತಿ ಶೇಖರಣೆಯಾಗಿರುವುದಿಲ್ಲ. ಈ ಶೇಖರಣೆ ಪ್ರಮಾಣ ಬೇರೆ ಬೇರೆ ಭಾಗಗಳಲ್ಲಿ ವಿಭಿನ್ನವಾಗಿರುತ್ತದೆ. ಈ ಒಂದು ಕಾರಣಕ್ಕಾಗಿ ಈ ಪೋಷಕಾಂಶಗಳು ಸಸ್ಯದ ಬೆಳವಣಿಗೆ ಮತ್ತು ಅದರ ಉತ್ಪಾದನೆಯ ಮಟ್ಟವನ್ನು ಕಾಪಾಡಲು ಬಹಳ ಮುಖ್ಯವಾದ ಒಂದು ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಸಸ್ಯದ ಪೋಷಕಾಂಶಗಳ ಪ್ರಮಾಣವನ್ನು ನಿರ್ಧಾರ ಮಾಡಿ ಇದರ ಇಳುವರಿಯನ್ನು ಹೆಚ್ಚು ಮಾಡುವುದು ಈ ಎಲೆ ವಿಶ್ಲೇಷಣೆಯ ಮುಖ್ಯ ಉದ್ದೇಶ. ಈ ಪೋಷಕಾಂಶಗಳ ಪ್ರಮಾಣವನ್ನು ನಾವು ಗಿಡದಲ್ಲಿ ಯಾವ ಮಟ್ಟದಲ್ಲಿ ಇದೆ ಅಂತ ಪತ್ತೆ ಹಚ್ಚಿಬಿಟ್ಟು ರಸಗೊಬ್ಬರಗಳ ಬಳಕೆಯ ಬಗ್ಗೆ ಒಂದು ಸೂಕ್ತವಾದ ಮಾಹಿತಿಯನ್ನು ತೆಗೆದುಕೊಂಡು ಶಿಫಾರಸುಗಳನ್ನು ನಾವು ರೈತರಿಗೆ ಕೊಡ್ತಾ ಇದ್ದೇವೆ. ಈ ಒಂದು ದೃಷ್ಟಿಯಿಂದ ರಸಗೊಬ್ಬರಗಳ ಬಳಕೆಯ ಪ್ರಮಾಣವನ್ನು ಸರಿಯಾಗಿ ಮಾಡುವುದರಲ್ಲಿ ಈ ಎಲೆ ವಿಶ್ಲೇಷಣೆ ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಹದಿನಾರು ಪೋಷಕಾಂಶಗಳು ಗಿಡದ ಉತ್ತಮವಾದ ಬೆಳವಣಿಗೆಗೆ ಅವಶ್ಯಕತೆ ಇದೆ. ಇದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್, ಗಂಧಕ ಮತ್ತು ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ದೊಡ್ಡ ಪ್ರಮಾಣದಲ್ಲಿ ಸಸ್ಯದ ಬೆಳವಣಿಗೆಗೆ ಅವಶ್ಯಕತೆ ಇರುತ್ತದೆ. ಇನ್ನು ಕೆಲವೊಂದು ಲಘು ಪೋಷಕಾಂಶಗಳು, ಉದಾಹರಣೆಗೆ ಐರನ್ನು, ಮ್ಯಾಂಗನೀಸು, ಸತು ಮತ್ತು ತಾಮ್ರ, ಬೋರಾನ್ ಮತ್ತು ಮಾಲಿಬ್ಡಿನ ಸಣ್ಣ ಲಘು ಪೋಷಕಾಂಶಗಳೆಂದು ಹೇಳುತ್ತಾರೆ. ಈ ರೀತಿ ಲಘು ಮತ್ತು ದೊಡ್ಡ ಪ್ರಮಾಣದಲ್ಲಿ ಬೇಕಾಗುವ ಪೋಷಕಾಂಶಗಳು ಗಿಡದ ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವುದರಿಂದ ಅದರ ಒಂದು ಮಟ್ಟವನ್ನು ಗಿಡದಲ್ಲಿ ಸದಾ ಕಾಪಾಡಿಕೊಂಡು ಬರುವುದು ಬಹಳ ಮುಖ್ಯವಾಗಿರುತ್ತದೆ. ಈ ಪೋಷಕಾಂಶಗಳು ಗಿಡದಲ್ಲಿ ಚಲಿಸುವ ಆಧಾರದ ಮೇಲೆ ನಾವು ಈ ಪೋಷಕಾಂಶಗಳನ್ನು ಎರಡು ರೀತಿಯಾಗಿ ವಿಂಗಡಿಸಬಹುದು. ಉದಾಹರಣೆಗೆ ಕೆಲವು ಪೋಷಕಾಂಶಗಳು ಗಿಡದಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಬಹಳ ಸರಳವಾಗಿ ಚಲಿಸುವುದರಿಂದ, ಉದಾಹರಣೆಗೆ ಸಾರಜನಕ, ಇಂತಹ ಪೋಷಕಾಂಶಗಳ ಕೊರತೆ ಸಂಭವಿಸಿದಲ್ಲಿ ಇವುಗಳ ಒಂದು ಕೊರತೆಯ ಅಥವಾ ನ್ಯೂನತೆಯ ಲಕ್ಷಣ ಹಳೆಯ ಎಲೆಗಳಲ್ಲಿ ಮೊದಲಿಗೆ ಕಂಡುಕೊಂಡು ಆನಂತರ ಹೊಸ ಎಲೆಗಳಿಗೆ ವ್ಯಾಪಿಸುತ್ತದೆ. ಇನ್ನು ಕೆಲವು ಪೋಷಕಾಂಶಗಳು, ಉದಾಹರಣೆಗೆ ಕಬ್ಬಿಣ ಅಥವಾ ಜಿಂಕ್, ಇವು ಸಸ್ಯದಲ್ಲಿ ಬಹಳ ನಿಧಾನವಾಗಿ ಚಲಿಸುವುದರಿಂದ ಇವುಗಳ ಕೊರತೆಯ ಲಕ್ಷಣ ಮೊದಲು ಹೊಸ ಎಲೆಗಳಲ್ಲಿ ಕಂಡುಕೊಂಡು ಆನಂತರ ಹಳೆಯ ಎಲೆಗಳಿಗೆ ವ್ಯಾಪಿಸುತ್ತದೆ. ಆದ್ದರಿಂದ ಯಾವ ಎಲೆಯಲ್ಲಿ ಪೋಷಕಾಂಶಗಳ ಕೊರತೆ ಇದೆ ಎಂದೊಂದು ನೋಡಿ ಸ್ವಲ್ಪ ಮಟ್ಟಿಗೆ ಪೋಷಕಾಂಶದ ಕೊರತೆ ಯಾವ ಯಾವ ಎಲಿಮೆಂಟಿಂದ ಬಂದಿದೆ ಅಂತ ಸ್ವಲ್ಪ ಮಟ್ಟಿಗೆ ನಾವು ಪತ್ತೆ ಹಚ್ಚಬಹುದು.
ಸಸ್ಯದ ಯಾವ ಎಲೆಯನ್ನು ಪರೀಕ್ಷೆಗೆ ತರಬೇಕು ಎಂಬುದರ ಕುರಿತು ರೈತರಿಗೆ ಸಂಪೂರ್ಣ ಮಾಹಿತಿ ಇರುವುದು ಅವಶ್ಯ. ಪ್ರತಿ ಗಿಡಕ್ಕೂ ಎಲೆ ಸಂಗ್ರಹಿಸುವ ಪದ್ಧತಿ ವಿಭಿನ್ನವಾಗಿರುತ್ತದೆ ಮತ್ತು ಸಂಗ್ರಹಿಸಿದ ಎಲೆಗಳನ್ನು ಆದಷ್ಟು ಬೇಗ ಪ್ರಯೋಗಾಲಯಕ್ಕೆ ತಲುಪಿಸುವುದು ಅತ್ಯವಶ್ಯವಾಗಿರುತ್ತದೆ.
ಈ ಎಲೆ ವಿಶ್ಲೇಷಣೆಯ ಮುಖ್ಯವಾದ ಹಂತ ಅಂದರೆ ಸಸ್ಯದ ಮಾದರಿಯನ್ನು ತರುವುದು. ಯಾವ ಸಸ್ಯದ ಎಲೆಯನ್ನು ನಮ್ಮ ಪ್ರಾಯೋಗಿಕ ಸಂಸ್ಥೆಗೆ ತರಬೇಕು ಅನ್ನೋ ಬಗ್ಗೆ ಪೂರ್ಣ ಮಾಹಿತಿ ಇರಬೇಕು. ಉದಾಹರಣೆಗೆ ದ್ರಾಕ್ಷಿ ಬೆಳೆಯಲ್ಲಿ ಪ್ರೂನಿಂಗ್ ಮಾಡಿ ಮೂವತ್ತೈದರಿಂದ ನಲವತ್ತು ದಿನಗಳಲ್ಲಿ ಐದನೆಯ ಎಲೆ ತೊಟ್ಟನ್ನು ಸಂಗ್ರಹಿಸಿ ನಮ್ಮ ಪ್ರಯೋಗಶಾಲೆಗೆ ತರಬೇಕಾಗ್ತದೆ. ಇನ್ನು ಕೆಲವು ಬೆಳೆಗಳಲ್ಲಿ, ಉದಾಹರಣೆಗೆ ಬಾಳೆಯ ಗಿಡದಲ್ಲಿ ಮೂರನೆಯಿಂದ ಎಲೆಯ ತೊಟ್ಟನ್ನು ಸುಮಾರು ಇಪ್ಪತ್ತು ಚದರ ಸೆಂಟಿಮೀಟರಷ್ಟು ಸಂಗ್ರಹಿಸಿ ಅದನ್ನು ನಮ್ಮ ಪ್ರಯೋಗಶಾಲೆಗೆ ತಲುಪಿಸಬೇಕಾಗ್ತದೆ. ಇನ್ನು ಕೆಲವೊಂದು ಬೆಳೆಗಳಲ್ಲಿ, ಉದಾಹರಣೆಗೆ ಮಾವಿನ ಗಿಡದಲ್ಲಿ ಅದಕ್ಕೆ ಎರಡು ವರ್ಷಕ್ಕೆ ಒಂದು ಸಾರಿ ಕಾಯಿ ಬಿಡುವ ಅಭ್ಯಾಸ ಇರುವುದರಿಂದ ಈ ವರ್ಷ ಕಾಯಿ ಬಿಟ್ಟಿರುವ ಕೊಂಬೆಯನ್ನು ಹೊರತುಪಡಿಸಿ ಹೊಸದಾಗಿ ಬಂದಿರುವ ಚಿಗುರಿನಿಂದ ನಾಲ್ಕು ಅಥವಾ ಐದು ತಿಂಗಳಷ್ಟು ಹಳೆಯ ಎಲೆಗಳನ್ನು ಸಂಗ್ರಹಿಸಿ ನಮ್ಮ ಪ್ರಯೋಗಶಾಲೆಗೆ ತಂದರೆ ಅವು ರಾಸಾಯನಿಕ ವಸ್ತುಗಳ ಗುಣಮಟ್ಟ, ಅವುಗಳ ಪರಿಣಾಮವನ್ನು ಪತ್ತೆ ಹಚ್ಚಲು ಬಹಳ ಅನುಕೂಲವಾಗ್ತದೆ. ಪ್ರತಿಯೊಂದು ಗಿಡಕ್ಕೂ ಎಲೆಯನ್ನು ಸಂಗ್ರಹಿಸುವ ಕ್ರಮ ಬೇರೆ ಬೇರೆಯಾಗಿದ್ದು ಒಂದೊಂದು ಗಿಡಕ್ಕೂ ಅದು ಚ ಬೇರೆ ಬೇರೆ ಆಗ್ತದೆ. ಆದರೆ ಸಾಧಾರಣವಾಗಿ ಅನುಸರಿಸಬೇಕಾದ ಕ್ರಮವೆಂದರೆ ಇತ್ತೀಚೆಗೆ ಬೆಳೆದಿರುವ ಎಲೆಗಳನ್ನು ಸಂಗ್ರಹಿಸಬೇಕು. ಈ ರೀತಿ ಸಂಗ್ರಹಿಸಿದ ಎಲೆಗಳು ಕಲುಷಿತವಾಗದಂತೆ ನೋಡಿಕೊಳ್ಳಬೇಕು. ಆದಷ್ಟು ಬೇಗ ಪ್ರಯೋಗಶಾಲೆಗಳಿಗೆ ಇದನ್ನು ತಲುಪಿಸುವ ವ್ಯವಸ್ಥೆ ಮಾಡಬೇಕು. ಕೀಟ ಅಥವಾ ರೋಗಗಳಿಂದ ಕೂಡಿರುವ ಎಲೆಗಳನ್ನು ಪೋಷಕಾಂಶಗಳ ಪ್ರಮಾಣವನ್ನು ನಿರ್ಧಾರ ಮಾಡುವ ರಸಪರೀಕ್ಷೆಗೆ ತೆಗೆದುಕೊಂಡು ಬರುವುದು ಸೂಕ್ತವಾಗಿರುವುದಿಲ್ಲ. ಇದಲ್ಲದೆ ಈ ರೀತಿ ತಂದ ಎಲೆಗಳನ್ನು ಆದಷ್ಟು ಬೇಗ ನಮ್ಮ ಪ್ರಯೋಗಶಾಲೆಗೆ ತಲುಪಿಸುವುದು ಸೂಕ್ತ. ಕೊಳೆತು ಹೋಗಿರುವ ಎಲೆಗಳು ಪ್ರಯೋಗಕ್ಕಾಗಿ ಅಥವಾ ಅದು ಪರೀಕ್ಷೆಗೆ ಯೋಗ್ಯವಾಗಿರುವುದಿಲ್ಲ. ರೈತರಿಂದ ಒದಗಿಸಲ್ಪಟ್ಟ ಸಸ್ಯದ ಮಾದರಿಯಲ್ಲಿ ಮೊದಲನೇದಾಗಿ ನಾವು ವಿವಿಧ ಪೋಷಕಾಂಶಗಳು ಯಾವ ಪ್ರಮಾಣದಲ್ಲಿ ಇದೆ ಅಂತ ಪತ್ತೆ ಹಚ್ಚಿಕೊಂಡು ಈ ಪ್ರಮಾಣಗಳು ಈಗಾಗಲೇ ನಿಗದಿ ನಿಗದಿಪಡಿಸಿದ ಒಂದು ಸ್ಟ್ಯಾಂಡರ್ಡ್ ಜೊತೆಗೆ ನಾವು ಹೋಲಿಸಿ ನೋಡಿದಾಗ ಯಾವ ಪೋಷಕಾಂಶ ಗಿಡದ ಪ್ರಮಾಣದಲ್ಲಿ ಕಡಿಮೆ ಇದೆ ಎಂಬುದನ್ನು ನಾವು ಪತ್ತೆ ಹಚ್ಚಿಕೊಳ್ಳಬಹುದು. ಯಾವ ಪೋಷಕಾಂಶ ಕಡಿಮೆ ಇದೆಯಾ ಅಂತಹ ಪೋಷಕಾಂಶಗಳನ್ನು ನಾವು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಮಾಡಲು ರೈತರಿಗೆ ಸೂಕ್ತವಾದ ಸಲಹೆಗಳನ್ನು ಕೊಡುತ್ತೇವೆ. ಇನ್ನು ಕೆಲವು ಪೋಷಕಾಂಶಗಳು ಬಹಳ ವರ್ಷಗಳಿಂದ ಒದಗಿಸಲ್ಪಟ್ಟಲ್ಲಿ ಅಂತಹ ಪೋಷಕಾಂಶಗಳ ಪ್ರಮಾಣ ಮಣ್ಣು ಮತ್ತು ಗಿಡದಲ್ಲಿ ಬಹಳ ಜಾಸ್ತಿ ಇದ್ದರೆ ಅಂತಹ ಪೋಷಕಾಂಶಗಳ ಪ್ರಮಾಣವನ್ನು ನಾವು ಸೂಕ್ತವಾಗಿ ಕಡಿಮೆ ಮಾಡಲು ರೈತರಿಗೆ ಸಲಹೆಯನ್ನು ಕೊಡುತ್ತೇವೆ. ಆದ್ದರಿಂದ ಈಗಾಗಲೇ ನಾವು ಒಂದು ಪೋಷಕಾಂಶಗಳನ್ನು ಗಿಡಕ್ಕೆ ಒದಗಿಸಲ್ಪಟ್ಟರೆ ಅಥವಾ ರಾಸಾಯನಿಕ ವಸ್ತುಗಳನ್ನು, ರಾಸಾಯನಿಕ ಗೊಬ್ಬರಗಳನ್ನು ಸಸ್ಯಕ್ಕೆ ಒದಗಿಸುತ್ತಾ ಇದ್ದರೆ ಹೀಗೆ ಕೊಡುತ್ತಿರುವ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಸರಿಯಾಗಿ ಇದೆಯೇ ಇಲ್ಲವೋ, ಅಥವಾ ಅದನ್ನು ಜಾಸ್ತಿ ಮಾಡಬೇಕು, ಅಥವಾ ಸಸ್ಯದಲ್ಲಿ ವಿಪರೀತ ಇದ್ದರೆ ಅದನ್ನು ಕಡಿಮೆ ಮಾಡಬೇಕು ಎಂದು ಪತ್ತೆ ಹಚ್ಚಲು ಈ ಎಲೆ ವಿಶ್ಲೇಷಣೆ ಬಹಳ ಅನುಕೂಲವಾಗ್ತದೆ. ಕೇವಲ ಎಲೆ ಪರೀಕ್ಷೆಯಿಂದ ಮಾತ್ರ ಈ ಸಸ್ಯಕ್ಕೆ ಬರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಕಷ್ಟ. ಇದರ ಜೊತೆಗೆ ಮಣ್ಣಿನ ಪರೀಕ್ಷೆಯು ಅವಶ್ಯಕತೆವಾಗಿರ್ತದೆ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಮಣ್ಣು ಮತ್ತು ಎಲೆಯ ಜೊತೆಗೆ ನೀರಿನ ಗುಣಮಟ್ಟವನ್ನು ಸಹ ನಾವು ಪತ್ತೆ ಹಚ್ಚುವುದು ಬಹಳ ಮುಖ್ಯವಾಗಿದೆ. ಇತ್ತೀಚೆಗೆ ಕೆಲವೊಂದು ಅಂಶಗಳು, ಉದಾಹರಣೆಗೆ ಕ್ಲೋರೈಡ್ ಮತ್ತು ಬೈಕಾರ್ಬೊನೇಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರಲ್ಲಿ ಕಂಡುಬರುವುದರಿಂದ ಇದು ಗಿಡದ ಮೇಲೆ ಮತ್ತು ಪೋಷಕಾಂಶಗಳ ಬಳಕೆಯ ಮೇಲೆ ಮತ್ತು ಅವುಗಳ ಗಿಡದಲ್ಲಿ ಉಪಯೋಗಿಸುವುದರ ಬಗ್ಗೆ ಸೂಕ್ತ ಮಾಹಿತಿಯನ್ನು ರೈತರು ಪಡೆದುಕೊಳ್ಳುವುದು ಒಳ್ಳೆಯದು ಅಂತ ಅನಿಸುತ್ತದೆ. ಆದ್ದರಿಂದ ರೈತರು ಇದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡು ಮುಂಚಾಗಿಯೇ ಎಲೆಗಳನ್ನು ಪರೀಕ್ಷೆ ಮಾಡಿಸಿಕೊಂಡು ಪ್ರಯೋಗಶಾಲೆಗೆ ತಲುಪಿಸುವುದು ಬಹಳ ಸೂಕ್ತವಾಗಿ ಅನಿಸುತ್ತದೆ. ಈ ಒಂದು ದೃಷ್ಟಿಯಿಂದ ಉತ್ಪಾದನೆ ಮಟ್ಟವನ್ನು ಮತ್ತು ಗುಣಮಟ್ಟವನ್ನು ಕಾಯ್ದುಕೊಳ್ಳಲು ರೈತರು ಎಲೆ, ಮಣ್ಣು ಮತ್ತು ನೀರು ಇವು ಮೂರನ್ನು ಪ್ರಯೋಗಶಾಲೆಗೆ ತಲುಪಿಸಿ ಅದರಿಂದ ಸೂಕ್ತ ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗ್ತದೆ. ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದಲ್ಲಿ ಇದನ್ನು ರೈತರಿಗೆ ಮಾಡಿಕೊಡುವ ಒಂದು ವ್ಯವಸ್ಥೆ ಇದೆ. ಇದರ ಸದುಪಯೋಗವನ್ನು ರೈತರು ಮಾಡಿಕೊಳ್ಳಬೇಕಾಗಿ ಕೇಳ್ಕೊತೇವೆ.